ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಈ ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಆಷಾಢ ಶುಕ್ರವಾರ, ಇನ್ನು ಪಂಚಮಿ ಕೂಡ ಇದೆ. ಹಾಗಾಗಿ ನಾಳೆ ನೀವು ವಾರಾಹಿ ದೇವಿಯನ್ನು ನೆನೆದು ಈ ಮೂರು ವಸ್ತುಗಳನ್ನು ಬಟ್ಟೆಯಲ್ಲಿ ಕಟ್ಟಿ ಈ ಜಾಗದಲ್ಲಿ ಇಡಬೇಕಾಗತ್ತೆ. ಈ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಇದರಿಂದ ನಿಮಗೆ ಎಷ್ಟೇ ಸಾಲ ಇದ್ದರೂ, ಕೋಟಿ ಲಕ್ಷಗಟ್ಟಲೆ ಸಾಲ ಇದ್ದರೂ ಕೂಡ ನಿಮಗೆ ಒಂದು 15 ದಿನದಲ್ಲಿ ಸಾಲ ತೀರುತ್ತೆ ಸ್ನೇಹಿತರೆ. ಇದನ್ನು ನಂಬಿ ನೀವು ಮಾಡಬೇಕಾಗತ್ತೆ. ಹಾಗಾಗಿ ಅದು ಯಾವ ವಸ್ತುಗಳು ಯಾವ ಜಾಗದಲ್ಲಿ ಇಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸಾಲ ಅಂದ ತಕ್ಷಣ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಸಾಲ ಇದ್ದೇ ಇರುತ್ತೆ. ಒಬ್ಬರಿಗೆ ಚಿಕ್ಕದಾಗಿದ್ದರೆ ಇನ್ನೊಬ್ಬರಿಗೆ ದೊಡ್ಡ ಸಾಲ ಇರುತ್ತೆ. ಒಬ್ಬರಿಗೆ ಕೋಟಿಗಟ್ಟಲೆ ಸಾಲ ಇದ್ದರೆ ಲಕ್ಷಗಟ್ಟಲೆ ಸಾಲ ಇರುತ್ತೆ, ಸಾವಿರಗಟ್ಟಲೆ ಕೂಡ ಇರುತ್ತೆ. ಅವರವರ ತಕ್ಕನಂಗೆ ಅವರ ಆದಾಯ ಎಷ್ಟಿರುತ್ತೋ ಅದ್ರ ತಕ್ಕನಂಗೆ ಅವರು ಸಾಲ ಕೂಡ ಮಾಡ್ಕೊಂಡಿರ್ತಾರೆ. ಹಾಗಾಗಿ ನಾವು ಎಷ್ಟೋ ದಿನಗಳಿಂದ ಸಾಲ ತೀರ್ಸೋಕ್ಕಾಗ್ತಾನೇ ಇಲ್ಲ, ಬರೀ ಬಡ್ಡಿನೇ ಕಟ್ತಾಯಿದ್ರಿ, ಏನೇ ಮಾಡಿದ್ರೂ ಸಾಲ ತೀರ್ಸೋಕ್ಕಾಗ್ತಾನೇ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಇನ್ನು ನಾವು ಕಟ್ಟೋದೆಲ್ಲ ಬಡ್ಡಿಗೆ ಹೋಗ್ತಾ ಇರುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಮಗೆ ಸಾಲ ತೀರ್ತಾ ಇಲ್ಲ ಅನ್ನೋರು ತುಂಬ ಜನ ಇರ್ತಾರೆ. ಇದರಿಂದ ತುಂಬಾ ಮನೆಯಲ್ಲಿ ಗಲಾಟೆಗಳಾಗಲಿ, ಇದರಿಂದ ಗಂಡ ಹೆಂಡತಿ ಮಧ್ಯೆ ಜಗಳಗಳು ಶುರು ಆಗುತ್ತೆ. ನಾವು ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಸಾಲ ಇದ್ದರೆ ನೋಡಿ, ನೀವು ಒಂದು ಮನೆ ತೊಗೊಳಕ್ಕಾಗಲ್ಲ, ಒಂದು ವೆಹಿಕಲ್ ಗಾಡಿ ತೊಗೊಳಕ್ಕಾಗಲ್ಲ, ಒಂದು ಜಾಗ ತೊಗೊಳಕ್ಕಾಗಲ್ಲ, ಮಕ್ಕಳನ್ನ ಒಳ್ಳೆ ಸ್ಕೂಲಿಗೆ ಸೇರ್ಸೋಕ್ಕಾಗಲ್ಲ. ನಾವು ಕೂಡ ಒಂದು ಎಂಜಾಯ್ ಮಾಡಬೇಕು ಅಂದರೆ ಒಳ್ಳೆ ಜಾಗಕ್ಕೆ, ಒಳ್ಳೆ ಪ್ಲೇಸಿಗೆ ಹೋಗೋಕ್ಕಾಗಲ್ಲ, ಯಾವುದೇ ಒಂದು ಟ್ರಿಪ್ ಹೋಗೋಕ್ಕಾಗಲ್ಲ. ಈ ರೀತಿಯಾಗಿ ಬರೀ ನಮಗೆ ಏನಾಗುತ್ತೆ, ಸಾಲ ತೀರಿಸ್ಬೇಕು, ಇಷ್ಟೊಂದು ಸಾಲ ಇದೆ, ಇಷ್ಟೊಂದು ಬಡ್ಡಿ ಕಟ್ತಾ ಇದ್ದೀರಿ, ನಾವು ಯಾವಾಗ ಸಾಲ ತೀರಿಸೋದು, ಬರೀ ಚಿಂತೆ ಮಾಡೋದೇ ಇರುತ್ತೆ. ಸಾಲ ಮಾಡಲಿಲ್ಲ ಅಂದರೆ ನಾವು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಯಾವುದೇ ಒಂದು ನಾವು ದೊಡ್ಡ ಕೆಲಸಗಳು ಮಾಡಬೇಕಂದ್ರೆ, ಈಗ ಚೆನ್ನಾಗಿ ಮದುವೆ ಮಾಡಬೇಕಂದ್ರೆ, ಅಥವಾ ಸೈಟ್ ತೊಗೊಬೇಕಂದ್ರೆ, ಮನೆ ತೊಗೊಬೇಕಂದ್ರೆ, ಅಥವಾ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡಬೇಕಂದ್ರೂ ಈಗಿನ ಕಾಲದಲ್ಲಂತೂ ತುಂಬ ಎಕ್ಸ್ಪೆನ್ಸಿವ್ ಇದೆ. ಅದರಿಂದ ನಾವು ಸಾಲ ಮಾಡಲೇಬೇಕಾಗತ್ತೆ. ಆದರೆ ಆ ಸಾಲ ತೀರಿಸುವಂಥ ಮಾರ್ಗಗಳು ನಮಗೆ ಬೇಕಾಗತ್ತೆ. ಯಾಕೆಂದರೆ ನಾವು ಈ ರೀತಿಯಾಗಿ ಸಣ್ಣ ಸಣ್ಣ ನಾವು ರೆಮಿಡೀಸ್ ಮಾಡೋದ್ರಿಂದನೂ ಅತಿ ಶೀಘ್ರವಾಗಿ ಸಾಲ ಕೂಡ ತೀರುತ್ತೆ. ಹಾಗಾಗಿ ಈ ಥರದ ರೆಮಿಡೀಸ್ನ ನಾವು ಅದರಲ್ಲೂ ಒಳ್ಳೆಯ ದಿನಗಳು ಅಂದರೆ ಈ ಸಾರಿ ನಮಗೆ ಪಂಚಮಿ ಶುಕ್ರವಾರ ಬಂದಿದೆ. ವಾರಾಹಿ ದೇವಿಯನ್ನು ನೆನೆದು ಅಮ್ಮನ ಮಂತ್ರಗಳನ್ನು ಹೇಳ್ತಾ ಅಮ್ಮನನ್ನು ನಂಬಿ ನಾವು ಈ ಕೆಲಸವನ್ನು ಮಾಡಿದ್ರೆ ಶೀಘ್ರವಾಗಿ ನಮ್ಮ ಸಾಲ ತೀರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದಾದರೆ, ನಾಳೆ ನೀವು 6 ಗಂಟೆ ಮೇಲೆ, ಅಂದರೆ ವಾರಾಹಿ ದೇವಿಗೆ ಯಾವಾಗಲೂ ಶಕ್ತಿಯುತವಾಗಿ ನಮಗೆ ಯಾವುದೇ ಒಂದು ಕೆಲಸ ಮಾಡಿದ್ರೂ ಅಮ್ಮ ನಮಗೆ ಅತಿ ಶೀಘ್ರವಾಗಿ ವರವನ್ನು ಕೊಡ್ತಾಳೆ, ಅತಿ ಶೀಘ್ರವಾಗಿ ನಮ್ಮ ಕೆಲಸಗಳನ್ನು ಕೂಡ ಮಾಡಿಕೊಡ್ತಾಳೆ. ಅಂತಹ ಸಮಯ ಯಾವುದು ಅನ್ನೋದಾದರೆ ಕತ್ತಲೆ ಆದಮೇಲೆ. ನೀವು ಕತ್ತಲೆ ಆದಮೇಲೆ ಅಮ್ಮನನ್ನು ಪೂಜೆ ಮಾಡಿದ್ರೆ ಅಮ್ಮನಲ್ಲಿ ತುಂಬಾ ಶಕ್ತಿ ಇರುತ್ತೆ. ನಾವು ಏನು ಕೇಳಿಕೊಂಡ್ರೆ ಅದು ಶೀಘ್ರವಾಗಿ ಆ ಆಸೆ ಅನ್ನೋದು ನೆರವೇರುತ್ತೆ, ನಮ್ಮ ಕಷ್ಟಗಳು ಅನ್ನೋದು ಬಗೆಹರಿಯುತ್ತೆ. ಹಾಗಾಗಿ ನೀವು ನಾಳೆ 6 ಗಂಟೆ ಮೇಲೆ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಇದನ್ನು ನೀವು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನೇಲಿ ಹೋಗಿ ಒಂದು ದೀಪವನ್ನು ಹಚ್ಚಿ, ಅಮ್ಮನ ಫೋಟೋ ಇಲ್ಲ ಅಂತ ಯಾರೂ ಚಿಂತೆ ಮಾಡೋದು ಬೇಡ ಸ್ನೇಹಿತರೆ. ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋಗೆ ಪೂಜೆ ಮಾಡಿ ಎಷ್ಟೋ ಜನಕ್ಕೆ ಡೌಟ್ ಇರುತ್ತೆ, ಅಮ್ಮನ ಫೋಟೋ ಮನೇಲಿ ಇಟ್ಕೊಬೋದಾ ಅಂತ. ಖಂಡಿತ ಇಟ್ಕೊಬೋದು, ತುಂಬಾ ಒಳ್ಳೆಯದಾಗತ್ತೆ. ಕೆಲವಾರು ಕಡೆ ಅಮ್ಮನ ಫೋಟೋ ಇಟ್ಕೊಬಾರ್ದು ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಆದರೆ ನಾನು ಕೂಡ ಅಮ್ಮನ ಫೋಟೋ ಮನೇಲಿ ಇಟ್ಕೊಂಡಿದ್ದೀನಿ, ನನಗೆ ತುಂಬಾ ಒಳ್ಳೆಯದಾಗತ್ತೆ. ನಾನು ಏನು ಅಂದ್ಕೊಂಡ್ರೆ ಅದು ನಡೀತಾ ಇದೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಅಮ್ಮನ ಫೋಟೋ ಇಟ್ಕೊಬೋದು. ಅಕಸ್ಮಾತ್ ಮನೇಲಿ ದೊಡ್ಡೋರು ನೀವು ಅಮ್ಮನ ಫೋಟೋ ಇಟ್ಕೊಬಾರ್ದು ಅಂದರೆ ನೀವು ಅದಕ್ಕೆ ಚಿಂತೆ ಮಾಡೋದೇನು ಬೇಡ. ಒಂದು ದೀಪವನ್ನು ಹಚ್ಚಿ ನೀವು ದೀಪದಲ್ಲೇ ಅಮ್ಮನನ್ನು ನೋಡ್ಬೋದು. ಅಥವಾ ಒಂದು ಅರಿಶಿಣದ ಉಂಡೆ ಮಾಡಿ ಇಟ್ಟು ಅದಕ್ಕೆ ನೀವು ಪೂಜೆ ಮಾಡಿ ಅದನ್ನೇ ಅಮ್ಮ ಅಂತ ನೆನೆಸ್ಕೊಂಡು ನೀವು ಅದಕ್ಕೂ ಕೂಡ ಪೂಜೆ ಮಾಡ್ಬೋದು. ಹಾಗಾಗಿ ನಾಳೆ ಶುಕ್ರವಾರ ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ 6 ಗಂಟೆ ನಂತರ ಪೂಜೆ ಮಾಡಬೇಕಾಗತ್ತೆ. ಕತ್ತಲೆ ಆದಮೇಲೆ ಪೂಜೆ ಮಾಡಬೇಕು. ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ನೀವು ದೇವ್ರ ಮನೆಯಲ್ಲಿ ಕೂತ್ಕೊಂಡು ನೀವು ಅಮ್ಮನನ್ನು ನೆನೆದು ಒಂದು ತುಪ್ಪದ ದೀಪವನ್ನು ಆಗಲಿ ಅಥವಾ ಒಂದು ಮಾಮೂಲಿ ದೀಪ, ಎಣ್ಣೆ ದೀಪ ಹಚ್ಚಿದ್ರಲ್ಲ ಅದನ್ನೇ ಹಚ್ಚಿ ನೀವು ಅಮ್ಮನಿಗೆ ಪ್ರಸಾದವಾಗಿ ನೀವು ಕೋಸಂಬರಿ, ಪಾನಕ ಏನೂ ಇಲ್ಲ ಅಂದರೆ ಒಂದು ಸ್ವಲ್ಪ ಶುದ್ಧವಾದ ನೀರಿಗೆ ಒಂಚೂರು ಬೆಲ್ಲ ಹಾಕಿ ಒಂದು ಏಲಕ್ಕಿ ಕಾಯಿ ಹೊಡೆದಾಕಿ ಅದಕ್ಕೆ ಪಾನಕ ಮಾಡಿ ಇಟ್ಟರೂ ಸಾಕು ಸ್ನೇಹಿತರೆ, ಅಮ್ಮ ತುಂಬಾ ಸಂತುಷ್ಟಳಾಗ್ತಾಳೆ. ಹಾಗಾಗಿ ನೀವು ಪಾನಕ ಹಾಕ್ಬೋದು ಅಥವಾ ದಾಳಿಂಬ್ರೆ ಹಣ್ಣು ನಿಮ್ಮ ಮನೇಲಿ ಏನಿರುತ್ತೋ ಅದನ್ನು ಪ್ರಸಾದವಾಗಿ ಇಡಬೇಕಾಗತ್ತೆ. ಒಂದು ಬೌಲ್ ತಗೊಂಡು ಬೌಲಲ್ಲಿ ಈ 3 ವಸ್ತುಗಳನ್ನು ನೀವು ಇಡಬೇಕಾಗತ್ತೆ. ಆ ವಸ್ತುಗಳು ಯಾವುವು ಅನ್ನೋದಾದರೆ ಧನಿಯಾ ಕಾಳು ಎಲ್ಲರಿಗೂ ಗೊತ್ತಿದೆ, ಇದು ಧನಿಯಾ ಕಾಳು. ಹಾಗೆಯೇ ನಾನಿಲ್ಲಿ 10 ರುಪೀಸ್ ಕಾಯಿನ್ ಇಟ್ಟಿದ್ದೀನಿ. ಹಾಗೆಯೇ ಒಂದು ನಾನಿಲ್ಲಿ ಅರಿಶಿನ, ದಪ್ಪ ಅರಿಶಿನ ಬರುತ್ತಲ್ಲ ಕಸ್ತೂರಿ ಅರಿಶಿನ, ಅದನ್ನು ಇಟ್ಟಿದ್ದೀನಿ. ಅಕಸ್ಮಾತ್ ನಿಮಗೆ ಈ ಅರಿಶಿನ ಇರಲಿಲ್ಲ ಅಂದರೆ ಮಾಮೂಲಿ ಅರಿಶಿನ ಕೂಡ ಇಡ್ಬೋದು. ಕಸ್ತೂರಿ ಅರಿಶಿನ ಬೇಕು ಅಂದರೆ ಎಲ್ಲ ಕಡೆಯೂ ಅವೈಲಬಲ್ ಇದೆ, ಎಲ್ಲ ಅರಿಶಿನ ಕುಂಕುಮ ಅಂಗಡಿಗಳಲ್ಲೂ ಸಿಗುತ್ತೆ. ಹಾಗಾಗಿ ಅದನ್ನು ಕೂಡ ತೊಗೊಂಬಂದು ಇಟ್ಟರೆ ತುಂಬಾ ಒಳ್ಳೆಯದು. ಇನ್ನು ಇದನ್ನು ನಾವು ಒಂದು ಯೆಲ್ಲೋ ಕಲರ್ ಬಟ್ಟೆ ಮೇಲೆ ಈ 3 ವಸ್ತುಗಳನ್ನು ಹಾಕಿ ಗಂಟು ಕಟ್ಟಬೇಕಾಗತ್ತೆ ಸ್ನೇಹಿತರೆ. ಸಪ್ರೇಟ್ ದಾರ ತೊಗೊಳಕ್ಕೆ ಹೋಗ್ಬೇಡಿ, ಬಟ್ಟೆನೇ ಸ್ವಲ್ಪ ಜಾಸ್ತಿ ತೊಗೊಂಡು ಗಂಟು ಕಟ್ಟಬೇಕಾಗತ್ತೆ. ಗಂಟು ಕಟ್ಟಿದ್ದಾದಮೇಲೆ ನೀವು ಕೈಯಲ್ಲಿ ಇಟ್ಕೊಂಡು, ನಮ್ಮ ನನಗಿಷ್ಟು ಸಾಲ ಇದೆ, ಸಾಲ ಬೇಗ ತೀರ್ಲಮ್ಮ ಅಂತ ನಿಮ್ಗೆ ಎಷ್ಟೆಷ್ಟು ಸಾಲ ಇದೆಯೋ ಎಲ್ಲ ಸಾಲಗಳನ್ನು ಹೇಳ್ಕೊಳ್ಳಿ. ಅವರು ಸಾಲ ಯಾರಿಗೆ ನೀವು ಯಾರ ಹತ್ರ ಸಾಲ ಮಾಡಿದ್ದೀರಾ ನೋಡಿ, ಅವ್ರ ಹೆಸ್ರನ್ನು ಹೇಳ್ಕೊತ, ಅಮ್ಮ ನನಗೀಗ ಇವರಿಗೆ 1 ಲಕ್ಷ ರೂಪಾಯಿ ನಾನು ಸಾಲ ತೀರಿಸ್ಬೇಕು, ಅತಿ ಶೀಘ್ರವಾಗಿ ನನಗೆ ಸಾಲ ತೀರಿಸೋ ಹಾಗಾಗಲಿ, ಸಾಲ ತೀರಿಸುವಂಥ ಅವಕಾಶಗಳು ಕೂಡಿ ಬರಲಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೋಬೇಕಾಗತ್ತೆ. ಎಷ್ಟೆಷ್ಟು ಸಾಲ ಇದೆಯೋ ಒಬ್ಬರು ಇಬ್ಬರು 3 ಜನ, ನೀವು ಎಷ್ಟು ಜನದ ಹೆಸರಾದರೂ ಹೇಳ್ಕೊಂಡು ಎಷ್ಟು ಜನದ ಹತ್ರ ನೀವೊಂದು ಪೇಪರಲ್ಲಿ ಬರ್ಕೊಂಬಿಡಿ ಸ್ನೇಹಿತರೆ, ಇಂಥವ್ರಿಗೆ ನಾನು ಇಷ್ಟು ಸಾಲ ಕೊಡಬೇಕು ಅಂತ ನೀವು ಎಷ್ಟು ಜನಕ್ಕೆ ಸಾಲ ಕೊಡಬೇಕು ನೋಡಿ ಅಷ್ಟು ಹೆಸರುಗಳನ್ನು ಬರ್ಕೊಂಡು ನೀವು ಅಮ್ಮನ ಹತ್ರ ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಕೈಯಲ್ಲಿ ಇಟ್ಕೊಂಡು ಹೇಳ್ಕೊಂಡ ನಂತರ ಈ ಮಂತ್ರವನ್ನು ಕೂಡ ಹೇಳ್ಕೊಬೇಕು. ಆ ಗಂಟು ಕೈಯಲ್ಲೇ ಇರಲಿ, ನಂತರ ಈ ಮಂತ್ರವನ್ನು ಕೂಡ ಹೇಳ್ಕೊಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ. ಓಂ ಐಂ ಹ್ರೀಂ ಶ್ರೀಂ ಶ್ರೀ ಜಗಜ್ಜನನಿ ನಮಃ.
ಓಂ ಐಂ ಹ್ರೀಂ ಶ್ರೀಂ ಶ್ರೀ ಜಗಜ್ಜನನೇ ನಮಃ. ಓಂ ಐಂ ಹ್ರೀಂ ಶ್ರೀಂ ಶ್ರೀ ಜಗಜ್ಜನನೇ ನಮಃ ಅಂತ ಈ ಮಂತ್ರವನ್ನು ನೀವು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ, 21 ಸಾರಿ ಅಥವಾ 51 ಸಾರಿ ಅಥವಾ 108 ಸಾರಿ ಈ ರೀತಿಯಾಗಿ ಆ ಗಂಟನ್ನು ಕೈಯಲ್ಲೇ ಇಟ್ಕೊಂಡು ಅಮ್ಮನನ್ನು ನೆನೆದು, ವಾರಾಹಿ ದೇವಿಯನ್ನು ನೆನೆದು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ನಂತರ ನೀವು ಆ ಗಂಟನ್ನು ದೇವ್ರ ಮನೆಯಲ್ಲೇ ಇಟ್ಬಿಡಿ. ನಿಮಗೆ ಸಾಲ ತೀರಿದಾದಮೇಲೆ ಆ ಗಂಟನ್ನು ತೊಗೊಂಡೋಗಿ ಅರಳಿ ಮರದ ಕೆಳಗಡೆ ಹಾಕಬೇಕಾಗತ್ತೆ ಸ್ನೇಹಿತರೆ. ಅದುವರೆಗೂ ನೀವು ಆ ಗಂಟು ದೇವ್ರ ಮನೆಯಲ್ಲೇ ಇಟ್ಟಿರಿ. ದೇವ್ರ ಮನೆಯಲ್ಲೇ ಇಟ್ಟು ದಿನಾ ನೀವು ಆ ಗಂಟುಗೂ ಪೂಜೆ ಮಾಡಬೇಕು. ನೀವು ಗಂಟು ಪೂಜೆ ಮಾಡಬೇಕಂದ್ರೆ ಹೇಳ್ಕೊಬೇಕು, ಅಮ್ಮ ನನಗೆ ಈ ರೀತಿಯಾಗಿ ಸಾಲ ತೀರಿಸ್ಲಮ್ಮ ಅಂತ ನೀವು ಅಮ್ಮನನ್ನು ನೆನೆದು ಆ ಗಂಟಿಗೂ ಕೂಡ ಪೂಜೆ ಮಾಡಬೇಕಾಗತ್ತೆ. ನಂತರ ಆ ಗಂಟನ್ನು ತೊಗೊಂಡೋಗಿ ನೀವು ಅರಳಿ ಮರದ ಕೆಳಗಡೆ ಹಾಕಿ ಒಂದು ವಾರ ಅಥವಾ 15 ದಿನದಲ್ಲೇ ನಿಮ್ಮ ಸಾಲ ಎಷ್ಟೇ ಇದ್ದರೂ ತೀರುತ್ತೆ ಸ್ನೇಹಿತರೆ. ನೀವು ಒಂದು ಸಾರಿ ಇದನ್ನು ಟ್ರೈ ಮಾಡಿ ನೋಡಿ. ಅಮ್ಮನ ಮೇಲೆ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡಿ, ಖಂಡಿತ ನಿಮ್ಮ ಸಾಲಗಳೆಲ್ಲ ತೀರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಅಮ್ಮನ ಮಂತ್ರವನ್ನು ಹೇಳ್ಕೊಳ್ಬೇಕಾದ್ರೂ ಅದು ಆ ಮೂರು ವಸ್ತುಗಳನ್ನು ಸೇರಿಸಿ ಗಂಟು ಕಟ್ಟಬೇಕಾದ್ರೂ ನೀವು ಅಮ್ಮನನ್ನು ನೆನೆದು ನನಗೆ ಇಷ್ಟು ಸಾಲ ಇದೆ, ಸಾಲ ತೀರಿಸ್ತೀವಿ ಅಂತ ಅಮ್ಮನನ್ನು ಬೇಡ್ಕೊತ ನೀವು ಈ ರೀತಿಯಾಗಿ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಅದರಲ್ಲೂ ಆಷಾಢ ಮಾಸದಲ್ಲಿ ಶುಕ್ರವಾರದ ದಿನ ಪಂಚಮಿ ಬಂದಿರೋದು ತುಂಬಾ ಒಳ್ಳೆಯ ದಿನ. ವಾರಾಹಿ ದೇವಿಗೆ ತುಂಬಾ ವಿಶೇಷ ದಿನ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ವಾರಾಹಿ ದೇವಿನ ಪೂಜೆ ಮಾಡಬೇಕಾಗಿರೋದು ಪಂಚಮಿ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಹಾಗೆಯೇ ಮಂಗಳವಾರಗಳ ದಿನಗಳಲ್ಲಿ ನಾವು ಪೂಜೆ ಮಾಡ್ತಾ ಇರ್ತೀರಿ. ಅಂಥದ್ರಲ್ಲಿ ಈ ಸಾರಿ ಪಂಚಮಿನೂ ಕೂಡ ಇದೆ, ಶುಕ್ರವಾರ ಕೂಡ ಇದೆ. ಎರಡೂ ಸೇರಿರೋದ್ರಿಂದ ನೀವು ಈ ದಿನ ನಿಮ್ಮ ಸಾಲಗಳು ಅತಿ ಶೀಘ್ರವಾಗಿ ತೀರಬೇಕಂದ್ರೆ ನೀವು ಈ ರೀತಿಯಾಗಿ ಈ ಮೂರು ವಸ್ತುಗಳನ್ನು ಗಂಟು ಕಟ್ಟಿ ನೀವು ಅಮ್ಮನ ಮಂತ್ರಗಳನ್ನು ಹೇಳ್ತಾ ನೀವು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾ ಬನ್ನಿ. ನಿಮಗೆ ನೋಡಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂತ. ಅತಿ ಶೀಘ್ರವಾಗಿ ನಿಮ್ಮ ಸಾಲಗಳೆಲ್ಲ ತೀರುತ್ತೆ. ಒಂದು ವಾರ 15 ದಿನದಲ್ಲೇ ನಿಮಗೆ ಗೊತ್ತಾಗಲ್ಲ, ಚಮತ್ಕಾರದ ರೀತಿಯಲ್ಲಿ ಯಾವುದೋ ರೀತಿಯಲ್ಲಿ ನಿಮಗೆ ದುಡ್ಡು ಬರುತ್ತೆ, ನಿಮಗೆ ಗೊತ್ತಾಗಲ್ಲ. ನೀವು ಪ್ರತಿದಿನವೂ ಅಮ್ಮನನ್ನು ನೆನೆದು ನೀವು ಈ ರೀತಿಯಾಗಿ ಮಂತ್ರಗಳನ್ನು ಹೇಳೋದಾಗಲಿ ಅಥವಾ ನಿಮ್ಮ ಸಾಲ ಎಷ್ಟಿದೆ ಅಂತ ಪೂಜೆ ಮಾಡೋ ಸಮಯದಲ್ಲಿ ಪ್ರತಿದಿನ ನೀವು ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ಆ ಗಂಟೆಗೂ ಕೂಡ ಪೂಜೆ ಮಾಡಬೇಕಾಗತ್ತೆ. ಆ ಸಮಯದಲ್ಲಿ ಅಮ್ಮ ನಮ್ಮ ಸಾಲ ಅತಿ ಶೀಘ್ರವಾಗಿ ತೀರಲಿ ಅಂತ ನೀವು ಅಮ್ಮನನ್ನು ಬೇಡ್ಕೊಂಡು ಪ್ರತಿದಿನವೂ ಈ ಮಂತ್ರವನ್ನು ಹೇಳ್ತಾ ಬನ್ನಿ, ಅತಿ ಶೀಘ್ರವಾಗಿ ಸಾಲ ತೀರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ಕೂಡ ವಾರಾಹಿ ದೇವಿ ಹತ್ರ ಬೇಡ್ಕೊತೀನಿ, ಎಲ್ಲರ ಸಾಲಗಳು ಅತಿ ಶೀಘ್ರವಾಗಿ ತೀರ್ಸಮ್ಮ ಅಂತ ನಾನು ಕೂಡ ಬೇಡ್ಕೊತೀನಿ. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ನಮಗೆ ಭಕ್ತಿ, ಶ್ರದ್ಧೆ, ನಂಬಿಕೆ ಬೇಕು ಸ್ನೇಹಿತರೆ. ತುಂಬ ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ನಮಗೆ ಅದರಲ್ಲಿ ಸಕ್ಸಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾಕೆಂದರೆ ನಾವು ಅಮ್ಮನನ್ನು ನಂಬಿದ್ದೀರಲ್ಲ, ಅಮ್ಮ ನಮ್ಮ ಕಷ್ಟಗಳನ್ನೆಲ್ಲ ತೀರಿಸ್ತಾಳೆ ಅನ್ನೋ ಒಂದು ದೃಢವಾದ ನಂಬಿಕೆಯಿಂದ ನೀವು ಈ ಕೆಲಸ ಮಾಡಿ, ಖಂಡಿತ ನಿಮ್ಮ ಸಾಲ ತೀರುತ್ತೆ ಅಂತ ಹೇಳ್ತಾ ನಾನು ಕೂಡ ಅಮ್ಮನನ್ನು ಬೇಡ್ಕೊತೀನಿ, ಎಲ್ಲರ ಕಷ್ಟಗಳನ್ನು ತೀರ್ಸಮ್ಮ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.